ಅವರ ತಂದೆಯ ಕಾಲದಿಂದನೂ ಜನಸೇವೆ, ಯಾವಾಗಲೂ ಬಡವರು ಏರಿಯಾ ಬಂದರು, ಬಯಸಿ ಬಂದರೂ ಸಹ ಎಲ್ರಿಗೂ ಸಹಾಯ ಹಸ್ತ ನೀಡ್ತಾ ಇರ್ತಾರೆ. ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ, ಮುಂದಿನ ದಿನಗಳಲ್ಲಿ ಇನ್ನೂ ಅಧಿಕಾರ ಕೊಟ್ಟು ಕಾಪಾಡಲಿ ಅಂತ ಹೇಳೋ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಇಂದು ಸನ್ಮಾನ್ಯ ದಿವಂಗತ ಸಿ ನಾರಾಯಣ ರೆಡ್ಡಿಯವರ ಸುಪುತ್ರರು ಹಾಗೂ ಮೀನಾಕ್ಷಿ ಸುಂದರೇಶ್ವರ ದೇವಾಲಯದ ಧರ್ಮದರ್ಶಿಗಳು, ಯುವ ನಾಯಕರು ಆಗಿರುವಂಥ ನಮ್ಮ ಎನ್ swaroopkumar ಅವರ ಹುಟ್ಟುಹಬ್ಬ. ಮೊದಲಿಗೆ ಅವರಿಗೆ ನಾನು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಅವರು ಜೀವನದಲ್ಲಿ ಮಾಡ್ಕೊಂಡು ಬಂದಿರುವಂಥ ಅವರ ತಂದೆಯ ಕಾಲದಿಂದನೂ ಜನಸೇವೆ, ಯಾವಾಗಲೂ ಬಡವರು ಏರಿಯಾ ಬಂದರು, ಏನೇ ಅವ್ರನ್ನ ಬಯಸಿ ಬಂದರೂ ಸಹ ಎಲ್ರಿಗೂ ಸಹಾಯ ಹಸ್ತ ನೀಡ್ತಾ ಇರ್ತಾರೆ. ವರ್ಷಕ್ಕೊಮ್ಮೆ ಏನು ಇವತ್ತು ಪ್ರಾಧ್ಯಾಪಕ ವರ್ಗ ಇದೆ, ಏನು ಮಕ್ಕಳನ್ನು ವಿದ್ಯಾಭ್ಯಾಸ ಕೊಟ್ಟು ಓದಿಸಿ ಮುಂದೆ ತರುವಂಥ ಉಪಾಧ್ಯಾಯರುಗಳು ಏನಿರ್ತಾರೆ ಅವರುಗಳನ್ನೆಲ್ಲರನ್ನೂ ಏನು ಬೆಂಗಳೂರು ದಕ್ಷಿಣದ ವಲಯದ ಎಲ್ಲ ಪ್ರಾಧ್ಯಾಪಕರುಗಳನ್ನು ಕರೆಸಿ ಅವರಿಗೆ ವರ್ಷಕ್ಕೊಮ್ಮೆ ಸನ್ಮಾನ ಮಾಡಿ ಅವರಿಗೆ ಅವರ ಕೈನಲ್ಲಾದಂಥ ಒಂದು ಬಹುಮಾನವನ್ನು ಕೊಟ್ಟು ಎಲ್ರಿಗೂ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸ್ತಾ ಇರ್ತಾರೆ. ಏಳಿಗೆಗೋಸ್ಕರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿ ವಹಿಸಿ, ಶ್ರಮ ವಹಿಸಿ ಅವರು ಸಹಾಯ ಮಾಡಲಿ. ಆ ದೇವರು ಮೀನಾಕ್ಷಿ ಸುಂದರೇಶ್ವರ ತಾಯಿ ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ, ಮುಂದಿನ ದಿನಗಳಲ್ಲಿ ಇನ್ನೂ ಅಧಿಕಾರ ಕೊಟ್ಟು ಕಾಪಾಡಲಿ ಅಂತೇಳ ಈ ಒಂದು ಸಂದರ್ಭದಲ್ಲಿ ನಾನು ಬಯಸ್ತೇನೆ.